ಇಂದು ಕಲಬುರಗಿ ನಗರದಲ್ಲಿ ಜಿಲ್ಲಾ ಮಾದಿಗ ವಿ- ಸಮಾಜದ ವಿವಿಧ ಸಂಘಟನೆಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ಖಂಡಿಸಿ ಸುಮಾರು ಮೂವತ್ತು ವರ್ಷದ ಒಳ ಮೀಸಲಾತಿ ಬೇಡಿಕೆಯನ್ನು ಸುಪ್ರೀಂ ಕೋರ್ಟ್ ಸಂಪೂರ್ಣವಾಗಿ ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿದೆ ಎಂದು ಹೊರಡಿಸಿ ಒಂದು ವರ್ಷ ಗತಿಸಿದರೂ ರಾಜ್ಯ ಸರ್ಕಾರ ವಿಳಂಬ ಧೋರಣೆಯನ್ನು ಅನುಸರಿಸುತ್ತದೆ. ಅದನ್ನು ಸರಿಪಡಿಸಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಚಳಿ ಮಳೆಗಾಲದ ಅಧಿವೇಶನದಲ್ಲಿ ಬರುವ ಹನ್ನೊಂದನೇ ತಾರೀಖಿನ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ತರಿಸಿಕೊಂಡು ಕೂಡಲೇ ಕಾರ್ಯರೂಪಕ್ಕೆ ತರಬೇಕೆಂದು ಈ ಒಂದು ಧರಣಿಯ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯಿಸುತ್ತೇವೆ. ಮತ್ತು ಒಂದು ರೀತಿ ವಿಳಂಬ ಮಾಡಿದರೆ ಮುಂಬರುವ ದಿನದಲ್ಲಿ ಇಡೀ ಕರ್ನಾಟಕದ ಮಾದಿಗ ಸಮಾಜದ ಸಂಘಟನೆಗಳ ಹೋರಾಟದಿಂದ ರಾಜ್ಯ ಸರ್ಕಾರಕ್ಕೆ ಮತ್ತು ಒಂದು ಕೆಟ್ಟ ಸಂದೇಶ ರವಾನಿಸಬೇಕಾಗುತ್ತದೆ ಮತ್ತು ನಿಮ್ಮ ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರವಾಗಿ ರಕ್ತಪಾತವನ್ನು ಇಡೀ ಕರ್ನಾಟಕದಲ್ಲಿ ಹರಡುತ್ತದೆ ಎಂದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಂದೇಶವನ್ನು ಕಲಬುರಗಿಯಿಂದ ಈ ಒಂದು ಮಾದಿಗ ಸಮಾಜದ ಸಂಘಟನೆಗಳ ಒತ್ತಾಯದಿಂದ ನಾವು ವ್ಯಕ್ತಪಡಿಸುತ್ತೇವೆ ಎಂದು ಎಚ್ಚರಿಕೆ ನೀಡುತ್ತೇವೆ. ಜೈ ಹಿಂದ್, ಜೈ ಮಾದಿಗ.
ಈಗಾಗಲೇ ಮಾದಿಗರ ಬಹುದಿನದ ಬೇಡಿಕೆಯಾದಂಥ ಒಳ ಮೀಸಲಾತಿ ವರ್ಗೀಕರಣವಂತೆ ಒತ್ತಾಯಿಸಿ ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಆದರೆ ಯಾವುದೇ ಸರ್ಕಾರ ನಮ್ಮ ಮಾದಿಗರ ಬೇಡಿಕೆ ಈಡೇರಿಸಲು ವಿಳಂಬ ಮಾಡಿತು. ಈಗಾಗಲೇ ಏಳು ಜನ ಸರ್ವೋಚ್ಚ ನ್ಯಾಯಾಲಯ, ಏಳು ಜನ ಪೀಠ, ಇವತ್ತಿಗೆ ಒಂದು ವರ್ಷ ಆಯಿತು. ಯಾವ ರಾಜ್ಯ ಸರ್ಕಾರಗಳಿಗೆ ಒಂದು ಒಳ ಮೀಸಲಾತಿ ಜಾರಿ ಮಾಡುವಂತೆ ಹಕ್ಕು ನೀಡಿ, ಆದರೆ ಇಲ್ಲಿವರೆಗೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಅಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದರು ಒಳ ಮೀಸಲಾತಿ ಜಾರಿ ಮಾದಿರಿಗೆ ಜಾರಿ ಮಾಡಿ ಮಾದಿಗರಿಗೆ ಒಂದು ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಮಾಡಿದ್ದಾರೆ. ಆದರೆ ಕರ್ನಾಟಕದ ಮುಖ್ಯಮಂತ್ರಿ ಬರೀ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಕ್ಕಂಥ ಸರ್ದಾರದ ಮುಖ್ಯಮಂತ್ರಿ ಅಂತ ಕರಿಬೇಕಾಗ್ತದೆ. ಯಾಕಾಗಲೇ ಯಾಕಾದರೆ ಈಗಾಗಲೇ ಒಂದು ಒಳ ಮೀಸಲು ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದರೂ ಕೂಡ ಬರೇ ಒಂದು ಮೂರು ತಿಂಗಳು ಸಲ ಒಂದು ಸಲ ಟೈಮ್ ತಂದರು, ನಂತರ ಚಳಿಗಾಲ ಅಧಿವೇಶನ ಟೈಮ್ ತಂದರು, ಆ ನಂತರ ನಾಗಮೋಹನ್ ದಾಸರ ಆಯೋಗ ರಚನೆ ಮಾಡಿದ್ರು. ಆ ನಂತರ ಒಳ ಮೀಸಲಾತಿ ಜಾರಿ ಮಾಡಬೇಕಾದ್ರೆ ಅಂಕಿ ದ ದತ್ತಾಂಶಗಳು ಇಲ್ಲ ಅಂತಕ್ಕಂಥದ್ದು ಹೇಳಿ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಜನಗಣತಿ ಮಾಡಿ ಕೂಡ ಮಾಡಿದ್ರು. ಆದರೂ ಕೂಡ ಕರ್ನಾಟಕದ ಮುಖ್ಯಮಂತ್ರಿ ಈ ನಡೆದಂತೆ ನಡೀತಕ್ಕಂಥ ಮುಖ್ಯಮಂತ್ರಿ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಅತಿ ಸುಳ್ಳು ಅಂತಕ್ಕಂಥದ್ದು. ಯಾಕಂದರೆ ಅವನು ಏನಾದರೂ ಮುಖ್ಯಮಂತ್ರಿ ಒಟ್ಟು ಸುಳ್ಳು, ಇಡೀ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಯಾರೂ ಅವನ ಸುಳ್ಳು ಹೇಳ್ತಕ್ಕಂಥ ಮುಖ್ಯಮಂತ್ರಿ ಇಲ್ಲ ಅಂತ ಅನ್ನಕ ಅಲ್ಲ ಅಂತಕ್ಕಂಥ ನಮ್ಮ ಭಾವನೆ. ಯಾಕಂದರೆ ಸುಳ್ಳಿನ ಮುಖ್ಯಮಂತ್ರಿ ಅದು ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಅಂತಕ್ಕಂಥದ್ದು. ಈಗಾಗಲೇ ಹತ್ತನೇ ತಾರೀಕು ಒಳಗಡೆ ಸದಾ ಒಂದು ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ಹನ್ನೊಂದನೇ ತಾರೀಕು ಒಂದು ಬೇರೆ ಉಗ್ರವಾದ ಹೋರಾಟ ಮಾಡಬೇಕಾಗ್ತಕ್ಕಂಥ ಎಲ್ಲ ನಿರ್ಣಯಗಳನ್ನು ರಾಜ್ಯ ನಾಯಕರು ತೆಗೆದುಕೊಂಡಿದ್ದಾರೆ. ಅದು ಜಿಲ್ಲಾ ನಾಯಕರು ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹದಿನೈದು ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಿಮಗೆ ನೈತಿಕತೆ ಇಲ್ಲ ಧ್ವಜವಂದನೆ ಮಾಡ್ತಕ್ಕಂಥದ್ದು. ಉಸ್ತುವಾರಿ ಮಂತ್ರಿಗಳು ಯಾವುದೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರಲಿ, ಆ ಉಸ್ತುವಾರಿ ಮಂತ್ರಿಗಳಿಗೆ ಧ್ವಜವಂದನೆ ಕಾರ್ಯಕ್ರಮ ಮಾಡೋದಕ್ಕೆ ನಾವು ಬಿಡುವುದಿಲ್ಲ ಅಂತಕ್ಕಂಥ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅಲ್ಲಿವರೆಗೆ ನಾವು ಯಾವುದೇ, ಯಾಕಂದರೆ ಇವತ್ತು ಭಾರತ ದೇಶದ ಸ್ವಾತಂತ್ರ್ಯ ದಿನಾಚರಣೆ ನಾವು ಕೂಡ ಗೌರವಿಸ್ತೀವಿ, ಆದರೆ ಅದಕ್ಕೆ ವಿರೋಧಿಸ್ತಿಲ್ಲ. ಆದರೆ ಈ ಸರ್ಕಾರದ ಏನು ಸಚಿವರಿದ್ದಾರ, ಮುಖ್ಯಮಂತ್ರಿಗಳು ಅವರು ಧ್ವಜವಂದನೆ ಮಾಡ್ತಕ್ಕಂಥ ಯೋಗ್ಯರಲ್ಲ. ಆದ್ದರಿಂದ ಬೇಕಾದರೆ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು ಧ್ವಜವಂದನೆ ಮಾಡಲಿ. ನೀವು ನಿಜವಾಗಲೂ ನೈತಿಕತೆ ಇದ್ದರೆ ಒಂದನೇ ಹದಿನೈದು ತಾರೀಕು ಒಳಗಡೆ ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಧ್ವಜವಂದನೆ ಕಾರ್ಯಕ್ರಮಕ್ಕೆ ಮಾಡಿದರೆ ನಿಮಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮುಂದಿನ ಹದಿನೈದು ಆದ ನಂತರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಗ್ರ ಹೋರಾಟ ರೂಪಿಸ್ಬೇಕಂತ ಎಲ್ಲ ಕೆಲಸಗಳನ್ನು ನಾವು ಮಾಡೀವಿ. ಆದ್ದರಿಂದ ದಯವಿಟ್ಟು ಈಗಾಗಲೇ ನಮ್ಮ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಸಮಾಜ ಕಲ್ಯಾಣ ಸಚಿವರು, ನೀವು ನಾನು ಒಂದು ಸುಲಭದಿಂದಲೇ ಮಾಡದೇ ಇದ್ದರೆ ನಿಮಗೂ ಕೂಡ ನಾನು ಕೂಡ ಹೋರಾಟಕ್ಕೆ ಮಾಡ್ತೀನಿ, ನಾನು ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತಕ್ಕಂಥ ಹೇಳಿದಂಥ ಸಚಿವರಿಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ನೀವು ಯಾವುದೇ ಜಿಲ್ಲೆಗೆ ಹೋಗ ಹೋದರೆ ನಿಮಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಅದಕ್ಕಾಗಿ ಹತ್ತನೇ ತಾರೀಕು ಒಳಗಡೆ ಈ ಸದಾ ಒಳ ಮೀಸಲಾತಿ ಜಾರಿ ಮಾಡಿ ಮಾದಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿ, ಇಲ್ಲದಿದ್ದರೆ ನಮಗೆ ನಿಮಗೆ ಎಚ್ಚರಿಕೆ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಭಾಳ ಕೆಟ್ಟ ಸಂದೇಶ ಹೋಗ್ತದೆ ಅಂತಕ್ಕಂಥದ್ದು ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.